ಪ್ರಿಯ ಸ್ನೇಹಿತರೆ, ಇವತ್ತಿನ ತರಗತಿಯಲ್ಲಿ ಕೆ.ಸದಾಶಿವ ಅವರು ಬರೆದಿರ್ತಕ್ಕಂತಹ ನಲ್ಲಿಯಲ್ಲಿ ನೀರು ಬಂದಿತು ಕಥೆಯನ್ನು ಕುರಿತು ಚರ್ಚಿಸ್ತಾ ಮೊದಲಿಗೆ ಕಥೆಯ ವಾಚನವನ್ನು ಮಾಡ್ತೇನೆ. ನೀವು ಸೂಕ್ಷ್ಮವಾಗಿ ಕೇಳಿಸ್ಕೊಂಡ್ರೆ ಕಥೆಯ ಸಾರಾಂಶ ಮೇಲ್ನೋಟಕ್ಕೆ ನಮಗೆ ಅರ್ಥ ಆಗುತ್ತೆ. ಇಡೀ ಕಥೆಯ ಪ್ರಮುಖ ಎರಡು ಪಾತ್ರಗಳು ಅಂತಂದರೆ ಕಿರಿಯ ವಯಸ್ಸಿನ ಸೀತಮ್ಮ ಮತ್ತು ಹಿರಿಯ ವಯಸ್ಸಿನ ರಂಗಮ್ಮನ ನಡುವೆ ನಡೀತಕ್ಕಂತಹ ಘಟನೆ ನೀರಿಗಾಗಿ. ಹೇಗೆ ಆರಂಭದಲ್ಲಿ ನೀರು ಅವರಿಬ್ಬರನ್ನು ಬೇರ್ಪಡಿಸಿತು, ಅದೇ ನೀರು ಅವರಿಬ್ಬರನ್ನು ಹೇಗೆ ಬೆಸೆದುಕೊಳ್ಳುವ ಹಾಗೆ ಮಾಡ್ತು ಅಂತಕ್ಕಂಥದ್ದು ಈ ಕಥೆಯಲ್ಲಿ ಬಹಳ ಮುಖ್ಯವಾಗಿ ಕಂಡುಬರುತ್ತೆ. ಹಾಗಾಗಿ ಎರಡು ಜೀವಗಳ ನಡುವೆ ನೀರು ಸೇತುವೆಯಾಗಿ ರೂಪುಗೊಂಡ ಬಗೆಯನ್ನು ನಾವು ಈ ಕಥೆಯಲ್ಲಿ ಗಮನಿಸ್ಬೋದು. ಕಥೆಯ ವಾಚನಕ್ಕಿಂತ ಮುಂಚೆ ಸಂಕ್ಷಿಪ್ತವಾಗಿರ್ತಕ್ಕಂತಹ ಕಥೆಗಾರರ ಪರಿಚಯವನ್ನು ನಾವು ನೋಡೋದಾದರೆ, ಕೆ.ಸದಾಶಿವ ಅವರು ಚಿಕ್ಕಮಗಳೂರು ಜಿಲ್ಲೆಯವರು. ಸಾವಿರದ ಒಂಬೈನೂರ ಮೂವತ್ತ್ನಾಲ್ಕರಿಂದ ಸಾವಿರದ ಒಂಬೈನೂರ ಎಪ್ಪತ್ತೇಳರವರೆಗೂ ನಮ್ಮ ನಡುವೆ ಜೀವಿಸಿದ್ದಂತಹ ಕನ್ನಡದ ಪ್ರಮುಖ ಕಥೆಗಾರರು. ಮೈಸೂರು ವಿಶ್ವವಿದ್ಯಾಲಯದಲ್ಲಿ ಎಂ ಎಸ್ ಸಿ ಮುಗಿಸಿ ಮೈಸೂರಿನ ಜೆ ಎಸ್ ಎಸ್ ಕಾಲೇಜಿನಲ್ಲಿ ಪ್ರಾಣಿಶಾಸ್ತ್ರ ವಿಭಾಗದ ರೀಡರ್ ಹಾಗೂ ಮುಖ್ಯಸ್ಥರಾಗಿ ಇವರು ಕಾರ್ಯವನ್ನು ನಿರ್ವಹಿಸಿದ್ದಾರೆ. ನವ್ಯ ಕಥಾಮಾರ್ಗದ ಪ್ರಮುಖ ಕಥೆಗಾರರಲ್ಲಿ ಇವರು ಕೂಡ ಒಬ್ಬರು. ಎರಡು ಕಥಾ ಸಂಕಲನಗಳನ್ನು ಶ್ರೀಯುತರು ಪ್ರಕಟಿಸಿದ್ದಾರೆ. ಒಂದು ಸಾವಿರದ ಒಂಬೈನೂರ ಐವತ್ತೆರಡರಲ್ಲಿ ಪ್ರಕಟಗೊಂಡ ನಲ್ಲಿಯಲ್ಲಿ ನೀರು ಬಂದಿತು ಅಂತಕ್ಕಂಥ ಕಥಾ ಸಂಕಲನ, ಎರಡನೇದು ಅಪರಿಚಿತರು ಕಥಾ ಸಂಕಲನ. ನಲ್ಲಿಯಲ್ಲಿ ನೀರು ಬಂದಿತು ಕತೆ ಇಂಗ್ಲಿಷ್, ಹಿಂದಿ, ಮಲಯಾಳಂ ಭಾಷೆಗಳಿಗೆ ಭಾಷಾಂತರವಾಗಿರ್ತಕ್ಕಂಥದ್ದನ್ನು ನಾವಿಲ್ಲಿ ಗಮನಿಸ್ಬೋದು. ಅಪರಿಚಿತರು ಕಥಾ ಸಂಕಲನಕ್ಕೆ ರಾಜ್ಯ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಲಭಿಸಿದೆ. ಸಾವಿರದ ಒಂಬೈನೂರ ಐವತ್ತೈದರಲ್ಲಿಯೇ ಪ್ರಜಾವಾಣಿ ಪತ್ರಿಕೆಯಲ್ಲಿ ಮೊದಲು ಪ್ರಕಟಗೊಂಡದ್ದು ನಲ್ಲಿಯಲ್ಲಿ ನೀರು ಬಂದಿತ್ತು ಕತೆ. ಚಲನಚಿತ್ರ, ಟಿ ವಿ ಮಾಧ್ಯಮದಲ್ಲಿಯೂ ಕೂಡ ನಲ್ಲಿಯಲ್ಲಿ ನೀರು ಬಂದಿತ್ತು ಕತೆ ಮೆಚ್ಚುಗೆಯನ್ನು ಪಡೆದಿರ್ತಕ್ಕಂಥದ್ದನ್ನು ನಾವಿಲ್ಲಿ ಸ್ಮರಿಸ್ಬೋದು. ಹಾಗಾದರೆ ಕತೆ ಹೇಗೆ ಆರಂಭ ಆಗುತ್ತೆ, ಹೇಗೆ ನೀರು ಅವರಿಬ್ಬರನ್ನು ದೂರ ಮಾಡುತ್ತೆ, ರಂಗಮ್ಮಳ ಕನಸಿನಲ್ಲಿ ಅವಳು ಮಾಡಿದಂತಹ ಘಟನೆಗಳು ಹೇಗೆ ಅವಳನ್ನು ಕಾಡೋದಕ್ಕೆ ಆರಂಭ ಮಾಡ್ತವೆ, ಹೇಗೆ ಕೊನೆಗೆ ಅದೇ ನೀರು ಅವರಿಬ್ಬರನ್ನು ಬೆಸೆಯುತ್ತೆ ಅಂತಕ್ಕಂಥದ್ದನ್ನು ಕಥೆಯ ವಾಚನದ ಮೂಲಕ ಗಮನಿಸೋಣ. ಸೂಕ್ಷ್ಮವಾಗಿ ನೀವು ಕಥೆಯನ್ನು ಕೇಳಿಸ್ಕೊಂಡ್ರೆ ನಿಮಗೆ ಇಡೀ ಕಥೆಯ ಆ ಚಿತ್ರ ನಿಮ್ಮ ಕಣ್ಮುಂದೆ ಬರುತ್ತೆ. ಕತೆ ಹೇಗೆ ಆರಂಭ ಆಗುತ್ತೆ.
Nalliyalli Neeru Banthitu, ಕೆ.ಸದಾಶಿವ. ಆರು ಮನೆಗಳ ಸಾಲು. ವಟಾರದಲ್ಲಿ ಸೀತಮ್ಮ ಮತ್ತು ರಂಗಮ್ಮನ ಮನೆಗಳು ಒಂದು ಗೋಡೆಯ ಆಚೆ ಈಚೆಯವು. ಸೀತಮ್ಮನ ಮನೆಯಲ್ಲಿ ಕುಳಿತ ರಂಗಮ್ಮ ಹಂಟೆ ಕೊಚ್ಚುತ್ತಿದ್ದಳು. ಗುಂಪು ಮೋಡ ಪಡುವಣದಲ್ಲಿ ಕರೀರೂಪ ತಳೆದು ತಾಸೆರಡು ಇವರ ಮಾತಿನ ಹೊರಳಾಟದಲ್ಲಿ ಕಂಡೂ ಕಾಣದಂತೆ ಮಾಯವಾಗಿತ್ತು. ಸೀತಮ್ಮನ ಬಸಿರೊಳಗೆ ಜೀವವೊಂದು ಹೊರಳಾಡಿತು. ಇಂದೋ ನಾಳೆಯೋ ಎನ್ನುವಂತಿತ್ತು. ಬಹಳ ದಿಗಿಲಾಗತ್ರೀ ರಂಗಮ್ಮ, ಹತ್ತು ಹೆತ್ತ ರಂಗಮ್ಮನ ಮುಂದೆ ನಾಚಿಕೆಯಿಂದ ಅಂದಳು. ಏನಾಗಬಹುದು ಅಂದು ಎಂಬುದನ್ನು ಕೇಳಿ ತಿಳಿದಿದ್ದವಳು ಅನುಭವಿಸದೇ ಇದ್ದಿದ್ದರಿಂದ ಈವರೆಗೂ ಹಾಗೆಲ್ಲ ದಿಗಿಲು ಪಟ್ಕೋಬಾರ್ದು ತಾಯಿ. ಹೆತ್ತ ಹತ್ತರಲ್ಲಿ ಏಳನ್ನೇ ಉಳಿಸಿಕೊಂಡಿದ್ದ ಆಕೆ ಧೈರ್ಯ ಕೊಡುವ ಮಾತನ್ನ ಎಸೆದಳು. ಕತ್ತಲ ಕೋಣೆಯಲ್ಲಿ ರೆಪ್ಪೆಯಾಡಿಸದ ಜೀವ ಹೊರಳಿದುದರಿಂದ ತಾಯಿ ದೇಹಕ್ಕೆ ನೋವು ಆಗಿತ್ತು. ಕೆಂಪೇರಿದ ಮುಖವನ್ನು ತಗ್ಗಿಸಿದಳು. ನಾಚಿಕೆ ಬಂದು ತುಟಿ ಎರಡಾಗಲು ಬಿಡಲಿಲ್ಲ. ಒಣಗಿದ ಬರಿದಾದ ಅನ್ನದ ಪಾತ್ರೆಯನ್ನು ನೆನೆಸಲು ಅಡಿಗೆ ಮನೆಗೆ ಮೆಲ್ಲನೆದ್ದು ಹೋದಳು ಸೀತಮ್ಮ. ನೀರಿಗೆಂದು ನಲ್ಲಿ ತಿರುಗಿಸಿದಾಗ ಅಚ್ಚರಿಯಾಯಿತು. ಧಾರವಾಗಿ ಸುರಿಯುತ್ತಿದ್ದ ನೀರನ್ನು ಕಂಡು. ಗಳಿಗೆ ಎರಡರಲ್ಲಿ ಸರಿಯುವ ದಾರವೂ ನಿಲ್ಲಬಹುದೆನಿಸಿತು. ನೀರು ನಿಲ್ಲೋ ಹಾಗಿದೆ ರಂಗಮ್ಮ. ಕೆಟ್ಟ ವಾರ್ತೆಯೊಂದು ಕಿವಿಗೆ ಬಿದ್ದಂತೆ, ಕುಳಿತ ತಳಕ್ಕೆ ಬಿಸಿಯೇರಿದಂತೆ ಎದ್ದೋಡಿದಳು ಮನೆಗೆ ರಂಗಮ್ಮ. ಕೊಡವನ್ನು ನಲ್ಲಿಯ ಬುಡದಲ್ಲಿಟ್ಟು ನಲ್ಲಿ ತಿರುಗಿಸಿದಳು. ಧೈರ್ಯವಾಯಿತು. ಉರಿಯಷ್ಟು ಗಾತ್ರ ಸುರಿಯುತ್ತಿದ್ದ ನೀರನ್ನು ನೋಡಿ. ಹಾಗಲ್ಲಿ ನಲ್ಲಿ ತಿರುಗಿಸಿದುದರಿಂದ ಸೀತಮ್ಮನ ಮನೆಯಲ್ಲಿ ನಲ್ಲಿ ಕೋಪಿಸಿಕೊಂಡಿತು, ಕೂಗಿತು, ಕೊರ್ರ್. ಸೀತಮ್ಮ ನೋಡಿದಳು. ಹಿಂದೆ ಬದುಕಿದ್ದ ಅಜ್ಜ ಮರಣಶಯ್ಯೆಯಲ್ಲಿ ಉಬ್ಬಸದಿಂದ ನರಳಿದಾಗ ಅವನ ಮೂಗಿನಿಂದ ಇಂಥದ್ದೇ ಒಡಕು ಸ್ವರ ಹೊರಟಿತ್ತು. ದಾರವಾಗಿದ್ದಿದ್ದು ಹನಿಯಾಯಿತು. ಕೊನೆಗದು ನಿಂತಿತು. ಎಂದೋ ಹೀಗೆಯೇ ಆಚೆ ಮನೆಯಲ್ಲಿ ನಲ್ಲಿ ತಿರುಗಿಸಿದಾಗ ಇವಳ ಮನೆಯಲ್ಲಿ ನಲ್ಲಿ ಗೊರ್ ಎಂದು ಗುರುಗುಟ್ಟಿ ಮುಷ್ಕರ ಓಡುವುದು ಪಾಪವೆನಿಸಿ ಆಕೆ ಬಿಟ್ಟರೆ ಇಲ್ಲಿ ನೀರು ಬರಬಹುದು ಅಷ್ಟೆ. ನೀರು ತುಂಬಿಡಲು ಮರೆತುದು ಆಕಸ್ಮಿಕವಾಗಿ. ಹಾಗೆ ಮರೆತುದೇ ಅತಾಚುರ್ಯವಾಯಿತು.
ನೀರು ನಂಗೆ ನಿಂತ ನಲ್ಲಿಯನ್ನೇ ದೀಪದ ಬೆಳಕಿನಲ್ಲಿ ನೋಡುತ್ತಿದ್ದ ಸೀತಮ್ಮನಿಗೆ ರಂಗಮ್ಮನ ಮನೆಯಲ್ಲಿ ಬುಳಬುಳೆಂದು ನೀರು ಕೊಡದಲ್ಲಿ ತುಂಬಿಕೊಳ್ಳುತ್ತಿದ್ದುದು ಕೇಳಿಸದೇ ಇರಲಿಲ್ಲ. ಬಿಂದಿಗೆ ಮುಕ್ಕಾಲು ತುಂಬಿ ಕತ್ತಿನವರೆಗೂ ನೀರು ಏರುತ್ತಿದ್ದ ಸದ್ದು ಆಲಿಸಿದಾಗ ಇನ್ನು ಆಕೆ ನಲ್ಲಿ ನಿಲ್ಲಿಸಬಹುದೆಂದು ಯೋಚಿಸಿದಳು. ಆದರೆ ಬಿಂದಿಗೆ ತುಂಬಿದಾಗ ಅದರ ನೀರನ್ನು ಹಂಡೆಗೆ ಸುರಿದು ಪುನಃ ನಲ್ಲಿಯ ಬುಡಕ್ಕೆ ಬಿಂದಿಗೆ ಇಟ್ಟ ಸದ್ದು ಕೇಳಿದಾಗ ತನ್ನ ಎಣಿಕೆ ತಪ್ಪೆಂದು ಗ್ರಹಿಸಿದಳು. ಬಸಿರೊಳಗೆ ಭಾರ ಇದ್ದುದರಿಂದ ನಿಲ್ಲಲಾರದೆ ಅಲ್ಲೇ ಕುಳಿತಳು. ನೋವು ಹೀಗೊಮ್ಮೆ ಹಾಗೊಮ್ಮೆ ಕಾಣಿಸಿಕೊಳ್ಳುತ್ತಿತ್ತು. ಕುಡಿಯೋಕೆ ತೊಟ್ಟು ನೀರಿಲ್ಲ, ಬಿಡ್ತೀರಾ ರಂಗಮ್ಮ? ರಂಗಮ್ಮನಿಗೆ ಕೇಳುವಂತೆ ಏರುದನಿಯಲ್ಲಿ ಕೂಗಿದಳು. ರಂಗಮ್ಮ ಎಣಿಸುತ್ತಿದ್ದಳು. ಅಂಡೆ ತುಂಬಲು ನಾಲ್ಕು ಬಿಂದಿಗೆ, ಕೊಳ ತಪ್ಪಲೆಗೆ ಎರಡು, ದೊಡ್ಡ ಬಾವಿಗೆ ನಾಳೆ ನೀರು ಹಾಕ್ತೀಯಾ? ಅಚ್ಚರಿಯಿಂದ ಗಂಡನ ಕಡೆ ನೋಡಿದ್ದಳು. ಯಾವ ದೇವರು ನಿಮಗಿಂತ ಬುದ್ಧಿ ಕೊಟ್ಟನೋ ಸದ್ಯ ಹಾಕ್ಕೊಳ್ಳಿ. ಪತಿರಾಯ ಬೆಳಗ್ಗೆಯಷ್ಟೇ ನುಡಿದಿದ್ದರು. ಹಂಡೆಗೆ ನೀರು ತುಂಬುವಾಗ ಆ ನೆನಪು ಆಯಿತು. ಸದ್ಯ ಅಂಡೆ ಕೊಳ ತಪ್ಪಲೆ ತುಂಬುವಷ್ಟಾದರೂ ನೀರು ಬಂದರೆ ಬೆಳಗ್ಗೆ ಅವರಿಗೆ ನೀರು ಹಾಕಿ ಹಾಕಬಹುದು. ಆಳು ಮುಂಡೆದು ಹಿಂದೆ ನಿಲ್ಲಬೇಕೆ? ರೀ ರಂಗಮ್ಮ, ಸ್ವಲ್ಪ ನೀರು ಬಿಡ್ರಿ, ಕುಡಿಯೋಕೆ ತೊಟ್ಟು ಇಲ್ಲ. ತಾರಸ್ಥಾಯಿಯಲ್ಲಿ ಸೀತಮ್ಮ ಕಿರಿಚಿದುದು ನೀರು ಸುರಿಯುವ ಸದ್ದುಗೂ ಮಿಗಿಲಾಗಿ ಕೇಳಿತ್ತು. ಅಬ್ಬಾ, ಎಷ್ಟು ಜೋರಾಗಿ ಹೊಡ್ಕೋತಾಳೆ ಬಾಯಿ ಬಡಕಿ, ಬಿಡ್ತೀನಿ ತಾಳ್ರಿ, ಈಕೆಯೂ ಅಷ್ಟೇ ಜೋರಾಗಿ ಉತ್ತರಿಸಿದಳು. ಕೊನೆಗೂ ಕೇಳಿಸ್ತಲ್ಲ, ಅಬ್ಬಾ ಸ್ವಲ್ಪ ನೀರು ಬಿಡಿಂದ್ರೆ ಹೇಗಾಡ್ತಾರಪ್ಪ, ಏನೋ ತಲೆ ಮೇಲೆ ಹಾಕ್ಕೊಂಡು ಹೋಗ್ತಿದ್ರೆ. ನಲ್ಲಿಯ ದಂಡೆಯ ಮೇಲೆ ಕುಳಿತ ಸೀತಮ್ಮ ಯೋಚಿಸಿದಳು. ನಾಲ್ಕು ನಾಲ್ಕು ಬಾರಿ ಕೂಗಿದ ನಂತರ ಆಕೆ ಉತ್ತರಿಸಿದುದಕ್ಕಾಗಿ ಮತ್ತೂ ಮೂರು ನಿಮಿಷವಾಯಿತು. ಸಣ್ಣಗೆ ನೋವು ಕಾಣಿಸಿಕೊಂಡಿತು. ಮುಖದಲ್ಲಿ ಕಂಡು ಕಾಣದಂತೆ ಬೆವರು ಮೂಡಿತು. ಜೊತೆ ಜೊತೆಯಲ್ಲೇ ಭಯವೂ ಆಯಿತು. ಪತಿರಾಯ ಊರಲ್ಲಿರಲಿಲ್ಲ. ಬೆಳಗ್ಗೆಯಷ್ಟೇ ದೊಡ್ಡ ಸಾಹೇಬರೊಡನೆ ದೂರ ದೂರಿಗೆ ಇನ್ಸ್ಪೆಕ್ಷನ್ನಿಗೆಂದು ಹೋಗಿದ್ದರು. ಅವರಿರುವಾಗಲೇ ನೋವು ಕಾಣಿಸಿಕೊಂಡಿದ್ದರೆ ಪ್ರಯಾಣವನ್ನು ತಪ್ಪಿಸಬಹುದಿತ್ತು. ರೇ ಪ್ರಪಂಚದಲ್ಲಿ ತೇಲಾಡುವಷ್ಟರಲ್ಲೇ ನೆನಪಾಗಿ ಕೂಗಿದಳು. ರೀ, ಸ್ವಲ್ಪ ನೀರು ಬಿಡ್ರಿ. ಆಕೆಯ ಹೆಸರನ್ನು ಕೂಗಿ ಕರೆಯುವ ಸಂಯಮವನ್ನು ಕಳೆದುಕೊಂಡಳು. ಸರಿ, ಇದ್ದದ್ದೇ ಇನ್ನು ಮೂರು ಕೊಡ ಆದಮೇಲೆ ಮಾರಾಯ್ತಿ, ಹಾಗೆ ಎಲ್ಲ ನೀರನ್ನು ಅವಳೇ ಕುಡೀಲಿ, ಯಾರು ಬೇಡವೆಂದರು? ನಾನೇನು ತಲೆ ಮೇಲೆ ಹೊತ್ಕೊಂಡು ಹೋಗ್ಬೇಕೆ? ಗೊಣಗುಟ್ಟದ ರಂಗಮ್ಮ ಮತ್ತೆ ಕೂಗಿ ಹೇಳಿದಳು.
ಆಯ್ತು ರೀ, ಬಿಡ್ತೀನಿ, ಅಯ್ಯೋ ಯಾಕೆ ಹೊಡ್ಕೊಳ್ತಿ ಎನ್ನುವ ಧಾಟಿಯಲ್ಲೇ. ಹಾಗೆ ಕೂಗು ಹಾಕುವಾಗಲೇ ಕೂಸಿನ ಕಿರುಬೆರಳ ಗಾತ್ರದಲ್ಲಿ ಸುರಿಯುತ್ತಿದ್ದ ನೀರಿಗೂ ಕ್ಷಯವಾಗಿ ಕೊನೆಗೆ ನಿಂತಿತು. ನಲ್ಲಿ ಕೂಗಿತು ಗೊರ್ರ್. ಥತ್, ಇನ್ನೆರಡು ಕೊಡವಾಗಿದ್ದರೆ ಸಾಕಾಗಿತ್ತು. ಹಾಳು ಮುಂಡೆದು ನಲ್ಲಿ ಕೆಲಸಗಾರರಿಗೂ ಕೂಡಿಸಿಯೇ ಇಡೀ ಶಪಿಸಿದಳು ರಂಗಮ್ಮ. ನೀರು ನಿಂತಿದ್ದನ್ನು ಕೇಳಿಸಿತು ಸೀತಮ್ಮನಿಗೆ. ಕೊನೆಗೂ ನಿಲ್ಲಿಸಿದರಲ್ಲ ನಲ್ಲಿಯಲ್ಲಿ ನೀರು ನಲ್ಲಿಯಲ್ಲಿ ತಿರುಗಿಸಿದಳು. ನೀರು ನಿಂತಿತು. ಸೀತಮ್ಮನಿಗೆ ವ್ಯಥೆಯಾಯಿತು, ದುಃಖವಾಯಿತು. ಛೆ, ಆಕೆಗೆ ಅಷ್ಟೇ ಅಷ್ಟೂ ಕರುಣೆ ಬರಲಿಲ್ಲ. ಕುಡಿಯೋದಕ್ಕೆ ನೀರಿಲ್ಲ ಅಂದರೂ ನಿಲ್ಲಿಸಲಿಲ್ಲವಲ್ಲ. ಒಂದೆರಡು ಚೊಂಬಿನಷ್ಟಾದರೂ ಆಗಿದ್ದರೆ ಸಾಕಿತ್ತು. ಯೋಚಿಸುತ್ತಲೇ ಮತ್ತೆ ಕೂಗಿದಳು, ರೀ ಸ್ವಲ್ಪ ಬಿಡ್ರಿ. ಸಹನೆ ಮೀರಿ ದುಃಖ ಎದೆಯಲ್ಲಿ ಒತ್ತಿ ಬಂದಿದ್ದರೂ, ಕೋಪ ಮೈಯುದ್ದಕ್ಕೂ ಮಿಂಚಿದ್ದರೂ ತೋರಗೊಡದೆ ಕೂಗಿದಳು, ನಿಲ್ಲಿಸಿದೇನ್ರೀ. ದಿಗಿಲಾಯಿತು ಸೀತಮ್ಮನಿಗೆ. ಯೋಚಿಸಿದಂತೆಯೇ ನೀರು ಪೂರ್ತಿ ನಿಂತು ಹೋಗಿತ್ತು. ಅಬ್ಬಾ, ಕೊನೆಗೂ ಹಠ ಸಾಧಿಸಿದರಲ್ಲ ಆಕೆ ಎಂದೆನಿಸಿತು. ಕಣ್ಣಿನಲ್ಲಿ ಹನಿಯೊಂದು ತುಳುಕಿತ್ತು. ಹತ್ತು ಹೆತ್ತವರಾದರೇನು, ಕರುಳಿಗೆ ಮಾತ್ರ ಮರುಕವಿಲ್ಲ ಎಂದುಕೊಂಡಳು. ನೋವು ಮತ್ತೆ ಕಾಣಿಸಿಕೊಂಡಿತು. ಹಸಿವು ಪೈಪೋಟಿ ಒಡಿ ಹೂಡಿತ್ತು. ಮೆಲ್ಲನೆ ಒರಳಿ ತಟ್ಟೆಯನ್ನಿಟ್ಟುಕೊಂಡಳು. ಚೊಂಬೊಂದರಲ್ಲಿ ಹಗಲಿನಲ್ಲೇ ನೀರಿಟ್ಟಿದ್ದುದು ನೆನಪಿಗೆ ಬಂದಿತು. ಆಸೆಗಣ್ಣಿನಿಂದ ಮೂಲೆಯಲ್ಲಿದ್ದ ಚೊಂಬನ್ನು ನೋಡಿದಳು. ತುಂಬ ಅಲ್ಲದಿದ್ದರೂ ಮುಕ್ಕಾಲು ಚೊಂಬು ನೀರಿತ್ತು. ತುಸು ಧೈರ್ಯವಾಯಿತು. ಅನ್ನ ಬಡಿಸಿಕೊಂಡು ಅರ್ಧ ಊಟವಾಗು ವಾಗಲೇ ಮತ್ತೊಮ್ಮೆ ನೋವು ಹೆಚ್ಚಿತು. ಹಾಗೇನಾದರೂ ನೋವು ಕಾಣಿಸಿಕೊಂಡ್ರೆ ಸ್ವಲ್ಪ ಜೀರಿಗೆ ಕಷಾಯ ಮಾಡಿ ಕುಡೀರಿ, ಹಾಗೂ ನಿಲ್ಲದೇ ಇದ್ದರೆ ಬಂದು ಕರೀರಿ, ಬರ್ತೀನಿ. ಮೊನ್ನೆಯಷ್ಟೇ ಸೂಲಗಿತ್ತಿ ಸುಂದರಮ್ಮ ಮನೆಗೆ ಬಂದು ತನ್ನನ್ನು ಪರೀಕ್ಷಿಸಿ ಹೋಗುವಾಗ ನುಡಿದಿದ್ದರು. ಹೆದರಿಕೆ ಏನೂ ಇಲ್ಲವಷ್ಟೇ. ಛೇ, ನಾನಿಲ್ವೇ? ಪತಿ ಕೇಳಿದುದಕ್ಕೆ ಸುಂದ್ರಮ್ಮ ಹಾಗೆ ಧೈರ್ಯವಿತ್ತಿದ್ದರು. ಪಾಪ, ಎಷ್ಟು ಒಳ್ಳೆಯವರಾಕೆ. ತನಗೆ ತಾಯಿ ಇಲ್ಲ, ತವರಿಗೆ ಕರೆಸಿಕೊಳ್ಳುವಷ್ಟು ಇರುವ ತಂದೆಗೆ ಚೈತನ್ಯವಿಲ್ಲವೆಂದಾಕೆಗೆ ತಿಳಿದಾಗ ಹೆತ್ತಮ್ಮನಿಗೂ ಮಿಗಿಲಾಗಿ ಮರುಗಿದ್ದರು ಸುಂದ್ರಮ್ಮ. ನೆನಪು ಒಡೆಯಿತು. ಕಷಾಯ ಮಾಡಿಕೊಳ್ಳಬೇಕು, ಕೈಯಲ್ಲಾಗದು ಎಂದು ಮನವರಿಕೆಯಾದಾಗ ರಂಗಮ್ಮನಿಗೆ ಕರೆಯುವುದೇ ಎಂದು ಒಮ್ಮೆ ಯೋಚಿಸಿದಳು. ಮರುಕ್ಷಣವೇ ಸ್ವಾಭಿಮಾನ ಕೆರಳಿತು. ಹ್ಞೂ, ಬೇಡ, ಚೊಂಬು ನೀರಿಗಾಗಿ ಎಷ್ಟೆಲ್ಲ ಆಡಿದರಾಕೆ, ನಾನಾಗಿ ಏಕೆ ಕೂಗಲಿ ಎನ್ನಿಸಿತು. ನೋವಿನಿಂದಾಗಿ ಅನ್ನ ಗಂಟಲಿಗಿಳಿಯಲಿಲ್ಲ. ಎದ್ದು ಕೈ ತೊಳೆದು ಕಷ್ಟದಿಂದಲೇ ಅಗ್ಗಿಷ್ಟಿಕೆ ಹಚ್ಚಿ ಎರಡು ಲೋಟ ನೀರನ್ನು ಕುದಿಸಿ ಕಷಾಯ ಮಾಡಿದಳು. ನಲ್ಲಿಯಲ್ಲಿ ನೀರು ನಿಲ್ಲುವಾಗಲೇ ರಂಗಮ್ಮನಿಗೆ ಕೋಪ ಉಕ್ಕೇರಿತ್ತು. ಇನ್ನೊಂದೆರಡು ಬಿಂದಿಗೆ ಎನ್ನುವಷ್ಟರಲ್ಲೇ ನೀರು ನಿಂತಿತು. ಅಷ್ಟರಲ್ಲೇ ಸೀತಮ್ಮನ ಕೂಗು ಕೇಳಿಸಿತು. ಮೈ ಉರಿಯುರಿಯಾಯಿತು. ನೀರು ನಿಂತಿತೆಂದು ತಾನು ಯೋಚಿಸುವಾಗಲೇ ಅವಳು ಹಾಗೆ ನೀರು ನಿಲ್ಲಿಸಿ ಎಂದು ಕೂಗಿ ಕೆಣಕುವುದೇ.
ಒಟ್ಟೂರಿತ್ಕೊಂಡ್ಲು, ಈಗ ಸಾಯ್ಲಿ ನೋಡೋಣ ಎನಿಸಿತು. ತುಂಬಿಟ್ಟ ಹಂಡೆ ಪಾತ್ರೆಗಳಿಗೆ ಮುಚ್ಚಿ ಗುಟುಕು ನೀರು ಕುಡಿದು ದೀಪವಾರಿಸಿ ಅಜಾರಕ್ಕೆ ಬಂದಳು. ಆಗಲೇ ಪತಿರಾಯರು ಗೊರಕೆ ಹೊಡೆಯುತ್ತಿದ್ದರು. ಮಕ್ಕಳ ಕನಸು ಕಾಣುತ್ತಿದ್ದರು. ಗೋಡೆಗೆ ಸಿಕ್ಕಿಸಿದ್ದ ಬುಡ್ಡಿಯನ್ನು ತೆಗೆದುಕೊಂಡು ರೂಮಿಗೆ ಹೋಗಿ ಗಂಟೆ ನೋಡಿದಳು. ಹನ್ನೊಂದುವರೆಯಾಗಿತ್ತು. ಪುನಃ ಅಜಾರಕ್ಕೆ ಬಂದು ಹಾಸಿಗೆಯನ್ನು ಬಿಡಿಸಿದಳು. ಹಾಸಿಗೆ ಬಿಡಿಸುವಾಗ ಅನಿಸಿತ್ತು, ಆಕೆ ನೀರಿಲ್ಲವೆಂದು ಒಡ್ಕೊಂಡ್ಲು. ಕೇಳಿದರೆ ಚೊಂಬು ನೀರು ಕೊಡುತ್ತಿರಲಿಲ್ಲವೇ? ಏನಿಲ್ಲದಿದ್ದರೂ ಜಂಬ ಒಂದಿಷ್ಟಾದರೂ ಇದೆ. ಹ್ಞೂ, ಯಾರು ಕೇಳ್ತಾರೆ ಇದನ್ನೆಲ್ಲ? ಸೆಟೆದು ಕೂತರೆ ಕೂರಲಿ, ಯಾರಿಗೆ ನಷ್ಟ? ನೀರು ನಿಂತದ್ದು ನನ್ನ ತಪ್ಪೇ. ಹಾಸಿಗೆ ಹೊರಳಿಸಿ ಧೂಳು ಕೊಡಹಿದಳು. ತಟಕ್ಕನೆ ಹಾಲು ಮುಚ್ಚಿಡದೆ ಇದ್ದದ್ದು ನೆನಪಾಗಿ ಅಡಿಗೆ ಮನೆಗೋಡಿದಳು. ಮಾಡಿದ ಕಷಾಯವನ್ನು ಆರಿಸಿ ಕುಡಿದು ಹೊರಬಂದು ಹಾಸಿಗೆ ಬಿಚ್ಚಿ ರಗ್ಗನ್ನು ಜಾಡಿಸಿದಳು ಸೀತಮ್ಮ. ನಾವಿನ್ನೂ ನಾಲ್ಕು ದಿನ ಊರಲ್ಲಿರೋಲ್ಲ ತಾಯಿ, ದಯವಿಟ್ಟು ಆಕೆನ ನೋಡ್ಕೊಳ್ಳೋ ಭಾರ ತಮ್ಮದು. ರಾತ್ರಿ ನೀವು ನಮ್ಮ ಮನೆಯಲ್ಲೇ ಸ್ವಲ್ಪ ಮಲ್ಕೊಂಡಿದ್ರೆ. ಅಯ್ಯೋ, ಅದಕ್ಕೇನು, ನಾನೇನು ಮನುಷ್ಯಳಲ್ಲವೇ? ಖಂಡಿತ ಮಲ್ಕೋತೀನಿ. ನೀವು ನಿರಾತಂಕವಾಗಿ ನಿಮ್ಮ ಕೆಲಸಕ್ಕೆ ಹೋಗಿ. ನನ್ನ ಮಕ್ಕಳಲ್ಲಿ ಒಬ್ಬಳು ನಿಮ್ಮ ಸೀತಮ್ಮ. ದೂರ ದೂರಿಗೆ ಪತಿರಾಯ ಹೋಗುವ ಮುನ್ನ ಆಕೆಯನ್ನು ಕರೆದು ನುಡಿದು ತನಗೆ ಸಂತೈಸಿ ಧೈರ್ಯ ತುಂಬಿ ಕಾಲು ಕಿತ್ತುದು ಎಲ್ಲ ನೆನಪಿಗೆ ಬಂದಿತು. ಪಾಪ, ಅವರು ದೂರದಲ್ಲಿದ್ದರೂ ಮನಸ್ಸು ಮನೆಯನ್ನೇ ಕುರಿತು ಚಿಂತಿಸುತ್ತಿರಬಹುದೆಂದು ಎದೆ ನುಡಿಯಿತು. ಅಂತೆಯೇ ಕತ್ತಲಲ್ಲಿ ತಾನೊಬ್ಬಳೇ ಇರಬೇಕಾದ ಪರಿಸ್ಥಿತಿಯನ್ನು ಯೋಚಿಸಿದಾಗ ತುಡಿಯುವ ಎದೆಯಲ್ಲಿ ಭಯ ತುಂಬಿತು. ಆಕೆಯನ್ನು ಮಲಗಲು ಕರೆಯುವುದೇ ಎಂದು ಯೋಚಿಸಿದಾಗ ಮತ್ತೊಂದು ಮನಸ್ಸು, ಹ್ಞೂ ನೋಡೋಣ, ಆಕೆಯೇ ಬರಬಹುದು. ಬೆಳಗ್ಗೆಯಷ್ಟೇ ತನ್ನ ಗಂಡನೊಂದಿಗೆ ಹಾಗೆ ಧೈರ್ಯ ಕೊಟ್ಟಿರಲಿಲ್ಲವೇ? ಅದು ನೆನಪಿರದೆ ಇರುತ್ತದೆಯೇ ಎಂದಿತು. ಭಯದ ನಡುವೆಯೇ ಬಂದ ಬಿಗುಮಾನ ಭೂತವಾಯಿತು. ಬೇಕೆಂದೇ ರಗ್ಗನ್ನು ಮತ್ತೊಮ್ಮೆ ಬಿರುಸಾಗಿ ಜಾಡಿಸಿದಳು ಆಕೆಗೆ ಕೇಳಿಸಬೇಕೆಂದು. ಸದ್ದು ಕೇಳಿಸಿರಬಹುದು. ಆಗೊಂದು ವೇಳೆ ಬಾರದಿದ್ದರೆ ಆಗ ತಾನೇ ಕೂಗುವುದೇ? ಅಥವಾ ಹಾಸಿಗೆಯ ಮೇಲು ಹೊದಿಕೆಯನ್ನು ಜಾಡಿಸುವವರೆಗೂ ಪ್ರಶ್ನೆಗೆ ಉತ್ತರಿಸಲೆತ್ನಿಸಿದಳು. ಅಸ್ಪಷ್ಟ ಉತ್ತರ ಭಯಾನಕವಾಗಿತ್ತು. ಗೌರವಕ್ಕೆ ಕಮ್ಮಿ ಎನಿಸಿಕೊಂಡು ಕರೆಯುವುದು ಆಗದ ಮಾತು. ಹಾಗೆಂದು ಒಬ್ಬಳೇ ಮಲಗುವುದು ಅಸಾಧ್ಯ ವಿಷಯ. ಹೊಟ್ಟೆಯೊಳಗಿನ ನೋವು ಒಮ್ಮೊಮ್ಮೆ ಅವಳ ನಿಶ್ಚಯವನ್ನು ಸಡಿಲಿಸುತ್ತಿತ್ತು, ಧೈರ್ಯವನ್ನು ಕರಗಿಸುತ್ತಿತ್ತು. ಥೂ, ಹಾಳು ನೋವು ಎಂದಂದುಕೊಳ್ಳುವಾಗಲೇ ನೋವು ಕಳೆದು ಮುಂದೆ ತಾನು ಕಾಣಬಹುದಾದ ದೃಶ್ಯವನ್ನು ಕಲ್ಪಿಸಿಕೊಂಡಾಗ ಮೈಯುದ್ದಕ್ಕೂ ನಾಚಿಕೆ ಹರಿದಂತಾಯಿತು. ದೀಪ ಚಿಕ್ಕದು ಮಾಡಿ ಹಾಸಿಗೆಯ ಮೇಲೆ ಮೈಯಾನಿಸಿ ಮಂದ ಬೆಳಕಿನಲ್ಲಿ ಬೆಣ್ಣೆ ಮಗುವಿನ ಆ ಫೋಟೋವನ್ನು ನೋಡುತ್ತಾ ಆಕೆ ಬರುವುದನ್ನೇ ಕಾಯುತ್ತಿದ್ದಳು. ರಗ್ಗು ಜಾಡಿಸಿದುದು ರಂಗಮ್ಮನಿಗೂ ಕೇಳಿಸಿತ್ತು.
ಏನು ಕೇಳಿಸ್ತಾ? ಏನು? ರಾತ್ರಿ ಅವಳ ಮನೆಯಲ್ಲಿ ಮಲ್ಕೋತೀನಿ. ಆತ ಊರಲ್ಲಿಲ್ಲ ಹೇಳಿ ಹೋದ್ರು, ಪಾಪ ದಿನ ತುಂಬ್ದೋಳು. ಆಗಲಿ ಅದಕ್ಕೇನು? ಹಗಲಿನೂಟವಾಗುವಾಗಲೇ ಪತಿಯಿಂದ ಅನುಮತಿ ಪಡೆದಿದ್ದಳು. ಸೀತಮ್ಮ ರಗ್ಗು ಜಾಡಿಸಿದಾಗ ಅದು ನೆನಪಿಗೆ ಬಂದೇ ಬಂದಿತು. ಆದರೂ ಸುಮ್ಮನಿದ್ದಳು. ಅವಳಿಗೆ ಕೋಪ ಬಂದರೆ ತಾನೇನು ಮಾಡಲು ಸಾಧ್ಯ? ಇಷ್ಟು ಸಣ್ಣ ವಿಷಯಕ್ಕೆಲ್ಲ ಕೋಪಿಸಿಕೊಂಡಳೆಂದರೆ ಯಾರಾದರೂ ನಕ್ಕಾರು. ಸೆಟೆದು ಕೂತರೆ ಕೂರಲಿ, ತನಗೇನು ಅಗತ್ಯ? ಹೋಗಿ ದಮ್ಮಯ್ಯ ಗುಡ್ಡೆ ಹಾಕಿ ಮಾತನಾಡಲು. ಚೋಟುದ್ದದವಳಿಗೆ ಹತ್ತು ಎತ್ತ ತಾನು ಎದುರುವುದು. ಹ್ಞೂ. ದೀಪ ದೊಡ್ಡದಾಗಿಯೇ ಉರಿಯುತ್ತಿತ್ತು. ಬೆಳಗಿನಿಂದ ಕೆಲಸ ಮಾಡಿ ಸೋತ ಮೈ ಹಾಸಿಗೆಗಾಗಿ ಹಾತೊರೆಯುತ್ತಿತ್ತು. ಹಾಸಿಗೆ ಮೇಲೆ ಕುಳಿತವಳು ಹಾಗೆಯೇ ಮಲಗಿದ ಮಗುವನ್ನು ಸ್ವಲ್ಪ ಸರಿಸಿ ದೀಪವನ್ನು ಕೈದೂರವಾಗಿಟ್ಟು ಮೈಚಾಚಿದಳು. ಹಾಯೆನಿಸಿತು. ದೀಪ ದೊಡ್ಡದಾಗಿಯೇ ಉರಿಯುತ್ತಿತ್ತು. ನಿದ್ದೆಯಿಂದ ಕಣ್ಣು ಊದಿದ್ದರೂ ಪ್ರಯತ್ನಿಸಿ ದೊಡ್ಡದು ಮಾಡಿಕೊಂಡೇ ಕಾಯುತ್ತಿದ್ದಳು. ಆಕೆಯೇ ಕೂಗಲೆಂದು. ಅಯ್ಯೋ ಅಯ್ಯೋ, ನಾ ಸತ್ತೆ. ಮಗುವನ್ನಾಡಿಸುತ್ತಿದ್ದ ರಂಗಮ್ಮ ಕಿವಿಯುದ್ಧ ಮಾಡಿದಳು. ಅಯ್ಯೋ ಅಯ್ಯೋ. ಸೂರು ನಡುಗಿತು, ನೆಲ ಆಡಿತು. ರೂಮಿನ ತುಂಬ ಹೊಗೆ ಹೆಪ್ಪುಗಟ್ಟಿ ಉಸಿರು ನಿಂತಿತು. ಸುತ್ತ ಮಕ್ಕಳು ನಗುತ್ತಿದ್ದರು. ಆಹಾ! ಗಳಿಗೆಯೂ ಕಳೆಯಲಿಲ್ಲ. ಸೀತಮ್ಮನ ಪತಿ ಎದುರು ನಿಂತು ಬೆಂಕಿ ಕಣ್ಣು ಬೀರಿದ. ನರ್ಸ್ ಕಿಡಿಕಿಡಿಯಾಗಿ ನುಡಿದಳು. ತನ್ನ ಪತಿ ನುಂಗುವಂತೆ ದೃಷ್ಟಿಸಿದ. ಏನ್ರಿ ಕತ್ತೆ ಆಗಿದ್ದೀರಿ, ಸ್ವಲ್ಪ ನೋಡ್ಕೊಳ್ಳೋಕೆ ಆಗಲಿಲ್ವೇ? ಅಷ್ಟ್ಯಾಕ್ರಿ ಎತ್ರಿ ಸುಡ್ರಿ. ಅಯ್ಯೋ ರಾಕ್ಷಸಿ. ರಂಗಮ್ಮ ಕೈ ಬೀಸಿ ಎಲ್ಲರನ್ನ ಕರೆಯಲೆತ್ನಿಸಿದಳು. ಕೈ ಮೇಲೆ ಏಳಲೊಲ್ಲದು. ಸೀತಮ್ಮ ಬಿದ್ದಿದ್ದಾಳೆ. ರಕ್ತದ ಕೆರೆಯಲ್ಲಿ ಈಜುತ್ತಿದ್ದಾಳೆ ರಂಗಮ್ಮ. ಹುಟ್ಟಿದ ಮಗು ಕಣ್ಣು ಬಿಟ್ಟು ಬೊಬ್ಬೆ ಹಿಕ್ಕುತ್ತಿದೆ. ಸೂರು ನಡುಗುತ್ತಿದೆ. ಟಕ್ಕನೆ ಎಚ್ಚರವಾಯಿತು ರಂಗಮ್ಮನಿಗೆ. ಕಣ್ಣು ಬಿಟ್ಟ ಕೂಡಲೇ ದೊಡ್ಡದಾಗಿ ಉರಿಯುತ್ತಿದ್ದ ದೀಪದ ಬೆಳಕು ಭಯಂಕರವಾಗಿ ಕಂಡಿತು. ಪಕ್ಕದಲ್ಲಿದ್ದ ಮಗು ಕಿರುಚುತ್ತಿತ್ತು. ಅಳುವ ಮಗುವನ್ನು ತೊಡೆಯ ಮೇಲೇರಿಸಿಕೊಂಡು ತಟ್ಟಿದಳು. ನಿದ್ದೆಯ ಪರೆ ಜಾರಿ ತನ್ನ ಅರಿವು ಹತ್ತಿದಾಗ ಧೈರ್ಯವಾಯಿತು. ಮಗುವು ಮಲಗಿತು. ರೂಮಿಗೆ ಹೋಗಿ ಗಂಟೆ ನೋಡಿದಾಗ ತನ್ನ ಕಣ್ಣನ್ನು ತಾನೇ ನಂಬಲಿಲ್ಲ. ಆಗಲೇ ನಾಲ್ಕೂವರೆಯಾಗಿತ್ತು. ಹೊರಗೆ ಅಲ್ಲಲ್ಲಿ ಕಾಗೆ ಕೂಗು ಕೂಗುವುದು ಕೇಳಿಸುತ್ತಿತ್ತು. ಬುದ್ಧಿ ತಿಳಿಯಾಗುವ ಹೊತ್ತಿಗೆ ರಾತ್ರಿ ನಡೆದುದು ಜ್ಞಾಪಕವಾಗಿ ಎದೆ ಬಿಗಿಯಿತು. ಅಂತೂ ಮೊಂಡು ಹಿಡಿದಳು ಹುಡುಗಿ. ತನಗೆ ವಯಸ್ಸಾಗಿ ದಡ್ಡ ಹೆಂಗಸಿಗೆ ಅಷ್ಟೊಂದು ಚಾಟ್ಯವಿರಬಾರದು ಎನಿಸಿತು. ಮೆಲ್ಲನೆದ್ದು ಹೋಗಿ ಎಂಡೆ ಎಲೆ ಗುರಿಗಿಕ್ಕಿದಳು. ನೀರು ಕಾಯುವವರೆಗೂ ಮನೆಗೆಲಸ ಮಾಡುತ್ತಿದ್ದಳು. ಪದೇ ಪದೇ ಸೀತಮ್ಮನ ಮನೆಯ ಬಾಗಿಲನ್ನು ನೋಡುತ್ತಿದ್ದಳು. ಪತಿರಾಯ ಬಚ್ಚಲಿನಿಂದ ಎದ್ದರು ಒದ್ದೆ ಮಾಡಿದ ಟವಲನ್ನು ಒಗೆಯಲು ವಟಾರದ ವಟಾರದವರೆಲ್ಲರಿಗೂ ಒಂದೇ ಆದ ನಲ್ಲಿಯ ಬುಡದಲ್ಲಿದ್ದ ಕಲ್ಲಿನ ಬಳಿ ಕೊಂಡೊಯ್ದಳು. ನಲ್ಲಿಯಲ್ಲಿ ನೀರಿನ್ನೂ ಬಂದಿರಲಿಲ್ಲ. ಎಂತಲೇ ಒಳಗಿನಿಂದ ಬಂದ ತಪ್ಪಲ ನೀರು ತಂದಿಟ್ಟುಕೊಂಡಳು.
ಬಟ್ಟೆಯೊಗೆಯುವ ಸದ್ದಿನಿಂದ ಸೀತಮ್ಮನಿಗೂ ಎಚ್ಚರವಾಯಿತು. ಕಣ್ಣು ಬಿಟ್ಟಾಗ ದೀಪ ಸಣ್ಣದಾಗಿ ಉರಿಯುತ್ತಿತ್ತು. ಏನೋ ನೆನಪಾಗಿ ಮೈ ಜುಮ್ಮೆಂದಿತು. ಸದ್ಯ ನೋವು ನಿಂತಿತ್ತು. ಮೆಲ್ಲನೆದ್ದು ಹಿಂದಿನ ಬಾಗಿಲು ತೆರೆದು ಬಚ್ಚಲಿಗೆ ಹೋದಳು. ಹೋಗುವಾಗ ತಿರುಗಿ ನೋಡಿದಳು. ರಂಗಮ್ಮನನ್ನು ನೋಡಿದ ಕೂಡಲೇ ರಾತ್ರಿಯಾದುದೆಲ್ಲ ನೆನಪಾಗಿ ಎದೆ ಹಿಂಡಿತು. ಮೌನದಿಂದ ಒಳಹೋಗಿ ಅಂಡೆಯಲ್ಲಿ ಬಗ್ಗಿ ನೋಡಿದಳು. ತಳ ಹಿಡಿದಿದ್ದ ನೀರು ಅವಳ ಮುಖವನ್ನು ಅರ್ಧ ಮಾಡಿ ಬಿಂಬಿಸಿ ಕೆಣಕಿತು. ಖಾಲಿ ಬಿಂದಿಗೆಯನ್ನು ಸೊಂಟಕ್ಕೇರಿಸಿದಳು. ಮೂರು ಮನೆ ಯಾಚೆ ಇದ್ದ ಬಾವಿಯಿಂದ ನೀರು ತರಲು. ಬಚ್ಚಲು ಮನೆಯಿಂದ ಹೊರಬಂದ ರಂಗಮ್ಮನ ಮುಂದೆಯೇ ಮೌನವಾಗಿ ಮುಂದುವರೆದಳು, ತಲೆ ತಗ್ಗಿಸಿಕೊಂಡು. ಬಿಂದಿಗೆನ ಇಲ್ಲಿ ಕೊಡು ಸೀತಮ್ಮ, ರಂಗಮ್ಮ ನುಡಿದಳು. ಈಕೆ ಕಿವುಡಿಯಂತೆ ಹೆಜ್ಜೆಯೊಂದನ್ನು ಮುಂದಿಟ್ಟಾಗ ರಂಗಮ್ಮ ಸೀತಮ್ಮನ ಕಂಕುಳದಲ್ಲಿದ್ದ ಖಾಲಿ ಬಿಂದಿಗೆಯ ಬಾಯಿಗೆ ಕೈಯಿಟ್ಟಳು. ಎದುರಿಗಿದ್ದ ನಲ್ಲಿ ಕೊರ್ರ್ ಎಂದು ಕೂಗಿತು. ಮುಂಜಾವಿನ ನೀರು ಬಲು ರಭಸದಿಂದ ಕಲ್ಲ ಮೇಲೆ ಸುರಿಯಿತು. ಸುರಿದ ನೀರು ಆಳುದ್ದ ಚಿಮ್ಮಿ ಇಬ್ಬರ ಮುಖಕ್ಕೂ ಸಿಂಪಡಿಸಿತು. ಸೀತಮ್ಮ ರಂಗಮ್ಮನ ಮುಖವನ್ನು ನೋಡಿದಳು. ರಂಗಮ್ಮನ ಕಣ್ಣಲ್ಲಿ ಕಂಡು ಕಾಣದಂತೆ ಹನಿಯೊಂದು ತುಳುಕಿ ದೃಷ್ಟಿ ಮಸುಕಾಯಿತು. ಮುಖವನ್ನು ಅತ್ತ ಹೊರಳಿಸಿದಳು. ಹೀಗೆ ನಲ್ಲಿಯಲ್ಲಿ ನೀರು ಬಂದಿತು ಅಂತಕ್ಕಂತಹ ಕತೆ ಸಾಗುತ್ತೆ. ಹೇಗೆ ನೀರಿಗಾಗಿ ಇಬ್ಬರ ನಡುವೆ ಅಹಂ ಅಂತಕ್ಕಂಥದ್ದು ಕಾಣಿಸ್ಕೊಳ್ಳುತ್ತೆ, ನೀರಿನ ಕಾರಣಕ್ಕಾಗಿ ಇಬ್ಬರ ಮನಸ್ಸು ಒಡೆಯುತ್ತೆ, ಅದೇ ನೀರಿಗಾಗಿ ಮತ್ತೆ ಅವರಿಬ್ಬರು ಕೂಡ ಒಂದಾಗುವ ಮೂಲಕ ಕತೆ ಸುಖಾಂತ್ಯವಾಗಿ ಮುಗಿತಕ್ಕಂಥದ್ದನ್ನು ಈ ಭಾಗದಲ್ಲಿ ನೋಡ್ತೀವಿ. ಮಧ್ಯದಲ್ಲಿ ರಂಗಮ್ಮನ ಕನಸಲ್ಲಿ ಸೀತಮ್ಮಳ ನೋವು ಸಂಕಟಗಳು ಯಾವ ರೀತಿಯಲ್ಲಿ ಅವಳನ್ನು ಕಾಡೋದಕ್ಕೆ ಮುಂದಾಗುತ್ತೆ, ಹೇಗೆ ಅವಳು ತಾನು ಮಾಡಿದ ತಪ್ಪಿನ ಅರಿವು ಮಾಡಿಕೊಂಡು ಬೆಳಗಿನ ವೇಳೆಗೆ ಅವಳಿಗಾಗಿ ಕಾದು ಅವಳನ್ನು ಮಾತನಾಡಿಸಿ ಮತ್ತೆ ಆ ಎರಡು ಜೀವಗಳ ನಡುವೆ ನೀರು ಸೇತುವೆಯಾಗಿ ರೂಪುಗೊಳ್ತಕ್ಕಂಥದ್ದನ್ನು ಈ ಕಥೆಯ ಮೂಲಕ ನಾವು ತಿಳ್ಕೋಬಹುದು. ಮುಂದಿನ ತರಗತಿಯಲ್ಲಿ ಮತ್ತೊಂದು ಪಠ್ಯವನ್ನು ಕುರಿತು ಚರ್ಚೆ ಮಾಡೋಣ. ನಮಸ್ಕಾರ.